ನಾಗಮಂಗಲ, ದಾವಣಗೆರೆಯಲ್ಲಿ ಕಲ್ಲು ತೂರಾಟ, ಬೆಳಗಾವಿಯಲ್ಲೂ ಚೂರಿ ಇರಿತ. ಶೇಕಡ ಎಂಬತ್ತರಷ್ಟು ಹಿಂದೂಗಳೇ ಇದ್ದರೂ ನೆಮ್ಮದಿಯಿಂದ ಗಣೇಶೋತ್ಸವ ಆಚರಿಸಕ್ಕಾಗ್ತಿಲ್ಲ. ಇಂತಹ ಕೆಟ್ಟ ಪರಿಸ್ಥಿತಿಯನ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಿದೆ. ಮತಾಂಧರಿಗೆ ಬೆಂಬಲ ಕೊಟ್ಟು ರಾಜಕಾರಣ ಮಾಡೋದ್ರಿಂದ ಮತಾಂಧರು ಕೊಬ್ಬಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಸೆಕ್ಯುಲರ್ ಅಂದ್ರೆ ಇದೇನಾ? ಗಣೇಶೋತ್ಸವದ ಮೇಲೆ ಕಲ್ಲು, ಪೆಟ್ರೋಲ್ ಬಾಂಬ್ ಹಾಕಿಸೋದು ನಿಮ್ಮ ಸೆಕ್ಯುಲರ್ ನೀತಿನಾ? ನಿಮ್ಮ ಸರ್ಕಾರ ಬಂದಾಗ ಏಕೆ ಇವರೆಲ್ಲ ಬಾಲ ಬಿಚ್ಚುತ್ತಾರೆ? ಇವರ ಇಂತಹ ಸೊಕ್ಕಿಗೆ ನಿಮ್ಮ ಸರ್ಕಾರವೇ ಕಾರಣ. ಗುಪ್ತಚರ ಇಲಾಖೆ ಎಲ್ಲದಕ್ಕೂ ಮಾಹಿತಿ ಗೊತ್ತಿರುತ್ತೆ. ಆದರೆ ಓರಲ್ ಇನ್ಸ್ಟ್ರಕ್ಷನ್ ಇದೆ, ಬಾಂಧವರು ಏನು ಮಾಡಿದರೂ ಸುಮ್ಮನಿರಬೇಕೆಂದು. ಬಾಂಧವರ ಮೇಲೆ ಆಕ್ಷನ್ ತೆಗೆದುಕೊಂಡರೆ ಪೊಲೀಸರ ಮೇಲೆ ಆಕ್ಷನ್ ಆಗುತ್ತೆ. ಈ ಕಾರಣಕ್ಕೆ ಪೊಲೀಸರು ಹೆಲ್ಪ್ಲೆಸ್ ಆಗಿದ್ದಾರೆ. ತಾಲಿಬಾನ್ ಸರ್ಕಾರವಿದ್ದರೂ ಇಷ್ಟೊಂದು ಸ್ವೇಚ್ಛಾಚಾರ ಇರುತ್ತಿರಲಿಲ್ಲ. ಇವರಿಗೆ ಕಾಂಗ್ರೆಸ್ಸೇ ತಾಲಿಬಾನ್ ಸರ್ಕಾರ ಅಂತ ಅನಿಸುತ್ತಿದೆ. ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಹೇಳಿಕೆ.
ನಾಗಮಂಗಲ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ತೂರಾಟ ಆಯಿತು. ಬೆಳಗಾವಿನಲ್ಲಿ ಚೂರಿ ಇರಿತದ ಪ್ರಕರಣಗಳು ದಾಖಲಾದವು. ದಾವಣಗೆರೆಯಲ್ಲಿ ಮತ್ತೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಿದ್ದಾರೆ. ಅಂದರೆ ಹಿಂದೂಗಳು ತಮ್ಮ ದೇಶದಲ್ಲಿ ಎಂಬತ್ತು ಪ್ರತಿಶತ ಹಿಂದೂಗಳೇ ಇದ್ದಾಗಲೂ ಗಣೇಶೋತ್ಸವವನ್ನು ನೆಮ್ಮದಿಯಿಂದ ಆಚರಿಸೋಕ್ಕಾಗದೇ ಇರುವಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಿಟ್ಟಿದೆ. ಮತಾಂಧರಿಗೆ ಬೆಂಬಲ ಕೊಟ್ಟು ರಾಜಕಾರಣ ಮಾಡುವಂಥ ಮಾನಸಿಕತೆಯಿಂದ ಈ ಮತಾಂಧರು ಈ ರೀತಿ ಕೊಬ್ಬಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಸೆಕ್ಯುಲರ್ ಅಂದರೆ ಇದೇನಾ? ಗಣೇಶೋತ್ಸವದ ಮೇಲೆ ಕಲ್ತೂರಾಟ ಮಾಡಿಸೋದೇ ನಿಮ್ಮ ಸರ್ಕಾರದ ಸೆಕ್ಯುಲರ್ ನೀತಿನಾ? ಗಣೇಶೋತ್ಸವದ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕದೆ ನಿಮ್ಮ ಸೆಕ್ಯುಲರ್ ನೀತಿನಾ? ನಿಮ್ಮ ಸರ್ಕಾರ ಬಂದಾಗಲೇ ಯಾಕೆ ಇವರೆಲ್ಲ ಬಾಲ ಬಿತ್ತಾರೆ? ನಿಮ್ಮ ಸರ್ಕಾರ ಬಂದಾಗಲೇ ಯಾಕೆ ಈ ರೀತಿ ಸೊಕ್ಕಿನ ಪ್ರದರ್ಶನವನ್ನು ಮಾಡ್ತಾರೆ? ನೀವು ಇವ್ರ ಸೊಕ್ಕಿಗೆ ಕಾರಣ ನಿಮ್ಮ ಸರ್ಕಾರವೇ. ಮತಾಂಧರನ್ನ ಹೆಡೆಮಡಿ ಕಟ್ಟಿ ಹೆಡೆಮುರಿ ಕಟ್ಟದೇ ಇದ್ದರೆ ಕರ್ನಾಟಕ ಸರ್ಕಾರ ನಾಡಗೀತೆಯ ಆಶಯಕ್ಕೆ ತಕ್ಕಂತೆ ಉಳಿಯೋದಿಲ್ಲ. ಅವ್ರನ್ನ ಹೆಡೆಮುರಿ ಕಟ್ಟಬೇಕು. ಮತ್ತು ಜಮೀರ್ ಅಹಮದ್ ಅವ್ರ ಹೇಳಿಕೆ ನೋಡಿದೆ, ಪ್ಯಾಲೆಸ್ತಾನ್ ಧ್ವಜ ಆರಿಸಿದ್ರೆ ತಪ್ಪೇನು ಅಂತ ಕೇಳಿದ್ರು. ಇವರಿಗೂ ಇಲ್ಲಿರೋರಿಗೂ ಪ್ಯಾಲೆಸ್ತಾನ್ನವ್ರಿಗೆ ಏನು ಸಂಬಂಧ ಜಮೀರ್ ಸಾಹೇಬ್ರೆ? ಯಾಕೆ ಆರಿಸ್ಬೇಕು ಪ್ಯಾಲೆ ಪ್ಯಾಲೆಸ್ತಾನ್ ಧ್ವಜನ? ಯಾಕೆ ಹಾರಿಸ್ಬೇಕು? ಏನು ಸಂಬಂಧ? ಅಂದರೆ ಪ್ಯಾಲೆ ಇವರಿಗಿರುವ ದೇಶಭಕ್ತಿ ಪ್ಯಾಲೆಸ್ತೇನ್ ದೇಶಕ್ಕೋ ಭಾರತಕ್ಕೋ ಇರೋದು, ಇವರಿಗೂ ಅವರಿಗೂ ಏನು ಸಂಬಂಧ? ಹೋಗಲಿ, ನೋಡಿದಾರ ಎಲ್ಲಿದೆ ಪ್ಯಾಲೆಸ್ತೇನು ಅಂಥೇಳಿ? ಎಲ್ಲೇ ಎಲ್ಲಿದೆ ಅಂತ ನೋಡಿದಾರಾ? ಹಾರಿಸೋದು ಯಾಕೆ ಹಾರಿಸ್ಬೇಕು?
ನಿಮಗೆ ಭಾರತ ಧ್ವಜ ಹಾರಿಸ್ಬೇಕಾದ್ರೆ ಕಷ್ಟ ಆಗುತ್ತೆ, ಒಂದೇ ಮಾತ್ರ ಹೇಳಬೇಕಾದ್ರೆ ನಿಮ್ಮ ಶರೀರ ಅಡ್ಡ ಬರುತ್ತೆ. ಪ್ಯಾಲೆಸ್ತೇನ್ ಧ್ವಜ ಬೇಕಾದ್ರೆ ಹಾರಿಸ್ಬೋದು. ಅಂದರೆ ಅವರಿಗೆ ಬೆಂಬಲಿಸುವಂಥ ಮಾತಾಡುವಂಥ ನೋಡಿದಾಗ ನಿಮ್ಮ ಬಗ್ಗೆನೂ ನಮ್ಗೆ ಅನುಮಾನ ಬರುತ್ತೆ. ನಿಮ್ಮ ಸರ್ಕಾರದ ನಡವಳಿಕೆ ಮತ್ತು ನಿಮ್ಮ ನಡವಳಿಕೆ ಮಹಮ್ಮದ್ ಅಲಿ ಜಿನ್ನಾನಿಗಿಂತ ಏನು ಕಡಿಮೆ ಇಲ್ಲ. ನಿಮ್ಮ ನಡವಳಿಕೆ, ನಿಮ್ಮ ಸರ್ಕಾರದ ನಡವಳಿಕೆ. ಮಹಮ್ಮದ್ ಅಲಿ ಜಿನ್ನಾ ಅವನು ಅವನಿಗೆ ಅನಿಸ್ಬೋದು, ನಾನು ಸತ್ರುವೆ ನನ್ನ ಮಾನಸಿಕತೆ ಇರೋರು ಕಾಂಗ್ರೆಸ್ನಲ್ಲಿದ್ದಾರೆ ಅಂತ ಜಿನ್ನಾನಿಗೆ ಅನಿಸ್ಬೋದು. ನಾನು ಸತ್ತಿಲ್ಲದೆ ಸತ್ರೇನಂತೆ, ನನ್ನ ಮಾನಸಿಕತೆ ಇರುವಂಥವರು ಕಾಂಗ್ರೆಸ್ನಲ್ಲಿ ಇರೋವರೆಗೂ ನನ್ನ ವಿಚಾರ ಸಾಯಕ್ಕೆ ಸಾಧ್ಯ ಇಲ್ಲ ಅಂತ ಜಿನ್ನಾ ಮೇಲ್ ಕೂತ್ಕೊಂಡು ಸಂತೋಷ ಪಡ್ತಿರ್ಬೋದು. ನಿಮ್ಮ ಹೇಳಿಕೆಗಳು, ನಿಮ್ಮ ಚಟುವಟಿಕೆಗಳನ್ನು ನೋಡಿದಾಗ ಏನು ಮಾಡಕ್ಕೆ ಹೊಟ್ಟಿದ್ದೀರಿ? ಗುಪ್ತಚರ ಇಲಾಖೆ ಎಲ್ಲರಿಗೂ ಎಲ್ಲದಕ್ಕೂ ಗೊತ್ತಾಗುತ್ತೆ, ಆದರೆ ಓರಲ್ ಇನ್ಸ್ಟ್ರಕ್ಷನ್ ಇದೆ, ಬಾಂಧವರು ಏನು ಮಾಡಿದ್ರು ಸುಮ್ಮನಿರಬೇಕು ಅಂಥೇಳಿ. ಅವ್ರ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಪೊಲೀಸರ ಮೇಲೆ ಆ್ಯಕ್ಷನ್ ಆಗುತ್ತೆ, ಅವ್ರ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಪೊಲೀಸರ ಮೇಲೆ ಆ್ಯಕ್ಷನ್ ಆಗುತ್ತೆ. ಈ ಕಾರಣಕ್ಕೆ ಅವ್ರು ಹೆಲ್ಪ್ಲೆಸ್ ಆಗಿದ್ದಾರೆ. ಪೊಲೀಸರು ಪೊಲೀಸರು ಹೆಲ್ಪ್ಲೆಸ್ ಆಗಿದ್ದಾರೆ. ತಾಲಿಬಾನ್ಗಳು ಸರ್ಕಾರ ಇದ್ದರೂ ಇಷ್ಟೊಂದು ಸ್ವೇಚ್ಛಾಚಾರ ಇರ್ತಿರ್ಲಿಲ್ಲ. ಇವರಿಗೆ ಕಾಂಗ್ರೆಸ್ಸೇ ತಾಲಿಬಾನ್ ಸರ್ಕಾರದ ಥರ ಅಂತ ಅನ್ಸೋಕ್ಕೆ ಶುರುವಾಗಿದೆ.